kanaka dasa 536ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮಹದೇವಪುರದಲ್ಲಿ, ವಾರಣಾಸಿಯಲ್ಲಿ ತುಂಬ ಚೆನ್ನಾಗಿ ಜರುಗ್ತಾ ಇದೆ. ಭಾಳ ಸಂತೋಷ ಆಗ್ತಿದೆ. 3 ಬಾರಿ ಗೆದ್ದು ಮಹದೇವಪುರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರು. ಅವರ ಮಾರ್ಗದರ್ಶನದಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಕಾಸ್ಮೋಪಾಲಿಟನ್ ಸಿಟಿ ಆಗಿರೋದ್ರಿಂದ ನಾವು ಗುರುತು ಹಚ್ಚೋದು ಕಷ್ಟ. ಆ ರೀತಿ ರಾಜಕಾರಣನೂ ಮಾಡಕ್ ಬರಲ್ಲ, ಆ ರೀತಿ ವ್ಯವಸ್ಥೆನೂ ಇಲ್ಲಿಲ್ಲ. ಹಾಗಾಗಿ ಅದ್ರ ವಿಚಾರಗಳು ವ್ಯತ್ಯಾಸ ಆಗಬಾರ್ದು. ಆ ನಿಮಿತ್ತವಾಗಿ ಈ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಾನು ಅಪೇಕ್ಷೆ ಪಟ್ಟು ಶುರು ಮಾಡಿದ್ದೆ. ಹೀಗಾಗಿ ಅನೇಕರು ಈ ಥರದ ವಿಚಾರಗಳಿಗೆ ಒಪ್ಕೊಂಡು ನನ್ನ ಜೊತೆ ಸೇರ್ಕೊಂಡಿದ್ದಾರೆ. ರಾಮಾಜಿ ಅವರು ಇರ್ಬೋದು, ರಮೇಶ್ ಇರ್ಬೋದು, ರಾಜು ಅಂತೂ ಮುಂಚೆ ನಮ್ಮ ಕಡೆನೇ ಇದ್ದ. ಈಗೇನು ಡೌಟ್ ಇಲ್ಲಪ್ಪ, ಅವಾಗ ಅವಾಗ ಬೇಜಾರು ಮಾಡ್ಕೋತಿರ್ತೀಯ ಅಷ್ಟೇ ಡೌಟ್ ನನ್ಗೆ ನಿನ್ನ ಬಗ್ಗೆ.
kanaka dasa jayantiಯ 536ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮಹದೇವಪುರದಲ್ಲಿ, ವಾರಣಾಸಿಯಲ್ಲಿ ತುಂಬ ಚೆನ್ನಾಗಿ ಜರುಗ್ತಾ ಇದೆ. ಭಾಳ ಸಂತೋಷ ಆಗ್ತಿದೆ. ಇದನ್ನ 2009ರಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅರವಿಂದ್ ಲಿಂಬಾವಳಿಯವರು 3 ಬಾರಿ ಗೆದ್ದು ಮಹದೇವಪುರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರು. ಅವರ ಮಾರ್ಗದರ್ಶನದಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈಗ ತಾವೆಲ್ಲರೂ ನೋಡ್ಬೋದು, ಮಹದೇವಪುರದಲ್ಲಿ ಡೆವಲಪಿಂಗ್ ವರ್ಕ್ಸ್ ನಡೀತಾ ಇದೆ. ಯಾಕಂದರೆ ನಾನು ಡೆವಲಪಿಂಗ್ ವರ್ಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ತನಕ ರಾಮಾಂಜಿ ಅವರು ಮತ್ತು ಅನಂತರಾಮಣ್ಣನವರು, ಅರವಿಂದ್ ಲಿಂಬಾವಳಿಯವರು ಎಲ್ಲರೂ kanaka dasa ಬಗ್ಗೆ ಹೇಳಿದ್ದಾರೆ. ಭಾಳ ಸಂತೋಷ. ಅವರ ಆಶೀರ್ವಾದದೊಂದಿಗೆ ಮಹದೇವಪುರ ಡೆವಲಪಿಂಗ್ ವರ್ಕ್ಸ್ ಚೆನ್ನಾಗಾಗಲಿ. ಮತ್ತು ಪ್ರತಿಯೊಬ್ಬರಿಗೂ ನಮಗೆ kanaka dasa ಹಿರಿಯರ್ದು ನಮಗೆ ಆಶೀರ್ವಾದ ಸಿಗಲಿ, ನಮಗೆ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಮಹದೇವಪುರ ಕ್ಷೇತ್ರದ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ನಮ್ಮ ಡೆವಲಪಿಂಗ್ ವರ್ಕ್ಸ್ ಅಭಿವೃದ್ಧಿ ಮಹದೇವಪುರದಲ್ಲಿ ಹೆಚ್ಚಾಗಲಿ. ಈಗಾಗಲೇ CSR ಫಂಡಲ್ಲಿ ಕೆರೆಗಳು, ಶಾಲೆಗಳು, ಹಾಸ್ಪಿಟ್ಲ್ಗಳು ಡೆವಲಪ್ ಆಗ್ತಾ ಇದೆ CSR ಫಂಡಿಂದ. ಹಾಗೆ ಮೇಜರ್ ರೋಡ್ಸ್ ವರ್ಕ್ ನಿನ್ನೆ ತಾನೇ ನಾನು ನಮ್ಮ ಯಜಮಾನ್ರ ಅರವಿಂದ್ ಲಿಂಬಾವಳಿಯವರು, ನಮ್ಮ ಮುಖಂಡರು ಮತ್ತು ಆಫೀಸರ್ಸ್ ಎಲ್ಲ ಅಧಿಕಾರಿಗಳು ನಿನ್ನೆ ವರ್ತೂರಲ್ಲಿ ಒಂದು ವರ್ತೂರಿಂದ ಗುಂಜೂರವರೆಗೂ ಒಂದು 482 ಕೋಟಿ ಏನೋ ಸ್ಯಾಂಕ್ಷನ್ ಆಗಿರೋದು ಅರವಿಂದ್ ಲಿಂಬಾವಳಿ ಟೈಮ್ ಪೀರಿಯಡಲ್ಲಿ. ಅದರ ಕೆಲಸ ನಡೀತಾ ಇತ್ತು ನಿನ್ನೆ. ಅಲ್ಲಿ ವೈಡನಿಂಗ್ ರೋಡ್, ಮೇಜರ್ ರೋಡಲ್ಲಿ ಅಲ್ಲಿ ಕೆಲಸ ನಡೀತಾ ಇತ್ತು, ಅದು ಮಾಡಿದ್ವಿ. ಅದಾದಮೇಲೆ ಜಲ್ ಜೀವನ್ ಮಿಷನ್ ವಾಟರ್ ಪ್ರಾಬ್ಲಮ್ಮು ಈಗ ತುಂಬ, ಹೀಗಾಗಿ ಪ್ರಧಾನಮಂತ್ರಿಗಳು ಜಲ್ ಜೀವನ್ ಮಿಷನ್ ಅದನ್ನು ಒಂದು ನಮಗೆ ಕೊಟ್ಟಿರೋದ್ರಿಂದ ಅದು ನಾವು ಗ್ರಾಮಾಂತರ ಕಡೆನೂ ನಾವು ಇನ್ಸ್ಟಾಲ್ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ.